ಜ್ಞಾನಿ ಲೋಕಪೂಜ್ಯ ವಿಶ್ವವಿಭೂತಿ ಪುರುಷ ಕಡಕೋಳ ಮಡಿವಾಳೇಶ್ವರನ ಹೊರಮಂದಿರದಲ್ಲಿ ಸ್ಮರಿಸಿಕೊಂಡು, ತತ್ಸ್ವರೂಪಿಗಳು ಈ ಭಾಗದ ನಡೆದಾಡುವ ಮಾತನಾಡುವ ದೇವರೆಂದೇ ಖ್ಯಾತಿ ಇರ್ತಂಥ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿಯೂ ಮತ್ತು ರೈತಾಪಿ ಜನರು, ನೀವೆಲ್ಲ ಒಂದು ಜಾನಪದೀಯ ಸಂಸ್ಕೃತಿಯ ಉತ್ಸವವನ್ನು ನೋಡಲಿಕ್ಕೆ, ಅಂದ್ರೆ ಬಂಡಿ ಎಳೆತದ ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ ಬಂದಂತಹ ಎಲ್ಲ ರೈತಾಪಿ ಜನಗಳಿಗೆ ನಮ್ಮ ಶರಣು ಶರಣಾರ್ಥಿಗಳು. ಇದೊಂದು ಅಪರೂಪದ ಕಾರ್ಯಕ್ರಮ ನಿಮ್ಮ ಮುಡಬೂಳ ಗ್ರಾಮದವರು ಹಮ್ಮಿಕೊಂಡಿದ್ದೀರಿ. ಬಹಳ ಖುಷಿ ಅನಿಸ್ತದೆ. ರೈತರ ಹಬ್ಬ ಇದು. ರೈತರೆಲ್ಲರೂ ಕೂಡ್ಕೊಂಡು ಮಾಡುವಂತ ಹಬ್ಬ. ಅದರೊಳಗೂ ಬಸವಣ್ಣ ಅಂತ ನೀವೇನ್ ಕರಿತೀರಲ್ಲ, ಆ ಎತ್ತುಗಳಿಗೆ ಒಂದು ಪ್ರಾಶಸ್ತ್ಯ ಕೊಡುವಂತ ಹಬ್ಬ. ಆ ಎತ್ತುಗಳು ಯಾವಾಗ ಪ್ರಥಮವಾಗಿ ಬರ್ತಾವಲ್ಲ, ಅವು ಯಾವ ಎತ್ತುಗಳು ಗೆದ್ದಿತಾವಲ್ಲ, ಆ ಎತ್ತುಗಳಿಗೆ ಮೆರವಣಿಗೆ ಮಾಡೋದ್ರ ಮುಖಾಂತರ, ಖುಷಿಗಳ ಮುಖಾಂತರ ನೀವೆಲ್ಲ ಖುಷಿಯನ್ನ ಆಚರಿಸುವಂತ ಒಂದು ವಿಶೇಷ ಹಬ್ಬವನ್ನ ಈ ನಿಮ್ಮ ಮುಡಬೂಳ ಗ್ರಾಮದೊಳಗ ಆಚರಿಸ್ತಾ ಬಂದಿದ್ದೀರಿ. ಇದನ್ನ ಶಾಂತಿ ಮತ್ತು ಸಂಯಮದಿಂದ ಯಾರು ಎತ್ತುಗಳು ಅಥವಾ ಯಾವ ಚಕ್ಕಡಿ ಫಸ್ಟ್ ಬಂದ್ರು ಸಹಿತ ಅದು ನಮ್ಮದೇ ಅನ್ನುವಂತ ಭಾವನೆ ನಿಮ್ಮೆಲ್ಲರಿಗೂ ಬರಬೇಕು. ಯಾವಾಗ ಆರಿಸಿ ಎದ್ದು ಗೆದ್ದಿರ್ತದೋ ಅದೇ ನಮ್ದಂತ ಅನ್ನೋ ಭಾವನೆ ನಿಮ್ಗೆಲ್ಲ ಇರಬೇಕು. ಶಾಂತ ರೀತಿಯಿಂದ ಪ್ರಥಮವಾಗಿ ಮಾಡಿದಕ್ಕೆ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗ್ತದೆ. ಮುಂದಿನ ಸಲ ಎಲ್ಲ ಸರಿಯಾಗಿ ಮಾಡುವಂತಹ ಕೆಲಸ ನೀವು ಕಾರ್ಯಕರ್ತರು ಮಾಡ್ತೀರಿ ಅಂತ ಭಾವಿಸ್ಕೊಂಡು, ಫಸ್ಟ್ನಾಗೆ ಇಷ್ಟೊಂದು ಹುರುಪಿನಿಂದ ಇಷ್ಟು ಉತ್ಸಾಹದಿಂದ ಬಂದಿರಿ ಅಂದ್ರೆ ಅದಕ್ಕೆ ಬಸವಣ್ಣ ಹೇಳ್ಯಾರ ಒಂದು ಮಾತನ್ನ. ಬಸವಣ್ಣ ನಿನ್ನ ಮನಿ ದೇವ್ರು ಯಾರಂತ ಕೇಳ್ತಾರೆ ಬಸವಣ್ಣಗೆ. ನಿನ್ನ ಮನಿ ದೇವ್ರು ಯಾರಂತ ಕೇಳಿದಾಗ ಎಲ್ಲರೂ ಒಂದೊಂದು ದೇವ್ರ ಹೆಸರು ಹೇಳ್ತಾರೆ, ಎಲ್ಲರೂ ಒಂದೊಂದು ದೇವ್ರ ಹೆಸರು ಹೇಳ್ತಾರ. ಬಸವಣ್ಣ ನಿನ್ನ ಮನಿ ಈ 12ನೇ ಶತಮಾನದ ಬಸವಣ್ಣ ಹೇಳ್ತಾನೆ, ಬಸವಣ್ಣ ನಿನ್ನ ಮನಿ ದೇವ್ರು ಯಾರಪ್ಪ ಅಂತ ಕೇಳಿದ್ರ, ನನಗ ಕಲ್ಲ ಮುಳ್ಳಿನ ದೇವ್ರುಗಳು, ಅಲ್ಲಿರ ಇಲ್ಲಿ ಇರೋ ದೇವ್ರುಗಳು ನನಗೆ ದೇವ್ರಲ್ಲಪ್ಪ. ಹಗಲು ಇರುಳು ದುಡಿದು ಬೆವರು ಸುರಿಸಿ ಬೆವರು ಸುರಿಸಿ ಹೊಲದಾಗ ದುಡಿದು ನನ್ನ ಬಾಯಾಗ ಒಂದು ತುತ್ತು ಅನ್ನ ಹಾಕ್ತಾನ, ಅವನೇ ನನ್ನ ಪಾಲಿನ ದೇವ್ರ, ಅವನೇ ನನ್ನ ಪಾಲಿನ ದೇವ್ರ ಅಂತ ಬಸವಣ್ಣ ಹೇಳ್ತಾನ. ಹಂಗೆ ನಮ್ಮೆಲ್ಲರಿಗೂ ಅನ್ನ ಹಾಕುವಂತ ಅನ್ನದಾತರ ಒಂದು ವಿಶೇಷವಾದಂತ ಕಾರ್ಯಕ್ರಮ ಯಶಸ್ವಿ ಆಗಿ ಸಾಗ್ಲಿ. ಪರಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರ್ಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.